ನಮಸ್ತೆ ಫ್ರೆಂಡ್ಸ್, ಇವತ್ತು patrode ಮಾಡುವಂತ ಅದಕ್ಕಾಗಿ ಎಂತ ಕೆಸುವಿನಲ್ಲಿ ಕಡಿದುಕೊಂಡು ಬರುವ. ಅದೆಲ್ಲ ಚೆನ್ನಾಗಿಲ್ಲ ನೋಡಿ, ಇದೆಲ್ಲ ಕಡಿದು ಬಿಸಾಕುವ, ಇದೆಲ್ಲ ಬೇಡ ನಿಮಗೆ, ಚೆನ್ನಾಗಿರೋದು ಮಾತ್ರ ಸಾಕು. ನೋಡಿ, ಇದು ಕೂಡ ಬೇಡ ಈಗ. ಇದು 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 ಚೆನ್ನಾಗುಂಟು, ಇದು ಕೊಯ್ಬೋದು, ಬುಡದಿಂದ ಕೊಯ್ಯುವ. ಈಗ ಇದು ಫಸ್ಟ್ ಕ್ಲಾಸ್, ಒಳ್ಳೆ ಫಸ್ಟ್ ಕ್ಲಾಸ್ ಉಂಟು ಇದು, ಸೂಪರ್. ಇಲ್ಲಿ ಆಯ್ತು, ಇನ್ನು ಹಿಂಬದಿ ಹೋಗಿರು ಅಲ್ಲಿ ಕಟ್. ಇದು ಈ ತರ ಇದಾಗ್ತದೆ, ಸೊಪ್ಪಾಗ್ತದೆ ಈ ತರದ್ದು
ಹಾಂ, ಆಗ್ತದೆ ಆಗ್ತದೆ. ಹಾಂ, ಅದೇ.
ಸ್ವಲ್ಪ ಡಿಫ್ರೆಂಟ್ ಅಲ್ಲ
ಹಾಂ, ಸ್ವಲ್ಪ ಬೇರೆ, ಸ್ವಲ್ಪ ಎಳೆಯದಾದ ಸೊಪ್ಪು ತೆಕ್ಕೊಳ್ಬೋದು, ಅದನ್ನು ಕೂಡ ಮಾಡಲಿಕ್ಕೆ.
ನೋಡಿ, ಸ್ವಲ್ಪ ಚಿಕ್ಕದು ಇದು, ಇದನ್ನು ಕೊಯ್ಯುವ.
ಹ್ಞೂ,
ಎಷ್ಟು ಬೇಕು ಒಂದು ಸಾಧಾರಣ
ಒಂದು ಇಪ್ಪತ್ತು ಎಲೆ, ಇಪ್ಪತ್ತು ಇಪ್ಪತ್ತೈದು ಬೇಕು.
ಇದಿರ್ಲಿ ಅಲ್ಲ.
ಹ್ಞೂ, ಓ ಅಲ್ಲಿ ಎಳೆಯದಾದೊಂದು ಸೊಪ್ಪು ಉಂಟಲ್ಲ, ಅದು ಮಾತ್ರ ಸಾಕು, ಅದು ಮಾತ್ರ. ಹ್ಞೂ, ಕೊಡು, ಅದನ್ನು ಕೊಡು, ನನ್ನ ಹತ್ರ ಕೊಡು.
ಓಕೆ,
ಮನು, ಸ ಸೊಪ್ಪು ಸಾಕಿನ್ನು ಬಾಳೆ ಕೊಯ್ದು ಕೊಡ್ತೀಯಾ ಒಂದು?
ಎಲ್ಲ ಕೆಲಸ ಈಗ ಮಾಡಿಸಿ ಒಂದಾಗಿ ಅಂತ ಮಾಡು ಮತ್ತೆ. ಈಗ
ಇವತ್ತು ಒಂದು ದಿವಸ ಅಲ್ಲ, ಯಾವಾಗಲೂ ಇಲ್ಲಲ್ಲ.
ಗಿಡಕ್ಕೆ ಬರುವ ನೆಪದಲ್ಲಿ.
patrode ಮಾಡಲಿಕ್ಕಿಲ್ಲಿ ಕುಚ್ಚಲಕ್ಕಿ ಮತ್ತು ಬೆಳ್ತಿಗೆ ಅಕ್ಕಿಯನ್ನು ಸಮ ಸಮವಾಗಿ ನೆನೆ ಹಾಕಿಕೊಳ್ತಾ ಇದ್ದೇನೆ. ಒಂದು ಐದು ಗಂಟೆಗಳ ಕಾಲ ನೆನೆಬೇಕು. ನಾನಿಲ್ಲಿ ಎರಡೂವರೆ ಗ್ಲಾಸ್ ಬೆಳ್ತಿಗೆ ಅಕ್ಕಿ, ಎರಡೂವರೆ ಗ್ಲಾಸ್ ಕುಚ್ಚಲಕ್ಕಿ ಹಾಕಿ ಚೆನ್ನಾಗಿ ತೊಳೆದು ನೆನೆ ಹಾಕ್ತೇನೆ. ಈಗ ಅಕ್ಕಿಯನ್ನು ನೆನೆ ಹಾಕುವಾಗಲೇ ನಾನು ಅದಕ್ಕೆ ಬೇಕಾಗಿರುವ ಮೆಣಸನ್ನು ಮತ್ತು ಕೊತ್ತಂಬರಿಯನ್ನು ಕೂಡ ನೆನೆ ಹಾಕ್ತೇನೆ. ಒಂದು ಹನ್ನೆರಡರಿಂದ ಹದಿಮೂರು ಮೆಣಸು, ಒಂದು ಸಣ್ಣ ಕಪ್ಪಲ್ಲಿ ಒಂದು ಕಪ್ಪು ಅಂದರೆ ಒಂದು ಆರು ಸ್ಪೂನು ಕೊತ್ತಂಬರಿ ಚೆನ್ನಾಗಿ ತೊಳೆದು ನೆನೆ ಹಾಕಿದ್ದೇನೆ. ಈಗ ನಿಂಬೆ ಗಾತ್ರದ ಹುಳಿಯನ್ನು ಕೂಡ, ಹುಳಿ ಸ್ವಲ್ಪ ಜಾಸ್ತಿ ಬೇಕು, ನೆನೆ ಹಾಕಿದ್ದೇನೆ. ಈಗ ಈಗ ನೋಡಿ, ಈ ಸೊಪ್ಪುಗಳನ್ನೆಲ್ಲ ಏನಾದರೂ ಇದ್ದರೆ ಚೆನ್ನಾಗಿ ತೊಳೆದುಕೊಳ್ಬೇಕು. ತೊಳೆದುಕೊಳ್ತೇನೆ ಎಲ್ಲ. ನೋಡಿ, ಸೊಪ್ಪುಗಳನ್ನೆಲ್ಲ ಈ ದಪ್ಪದ ಇದನ್ನು ಸ್ವಲ್ಪ ತೆಗೆದು ಹಾಕ್ತೇನೆ.
ಈ ರೀತಿಯಾಗಿ ಎಳೆಯದಾದ ಸೊಪ್ಪಾದಷ್ಟು ಒಳ್ಳೆಯದಾಗ್ತದೆ, ಇಲ್ಲದಿದ್ದರೆ ಅದು ಮಕ್ಕಳಿಗೆಲ್ಲ ಅಷ್ಟು ಇಷ್ಟ ಆಗುದಿಲ್ಲ. ನೋಡಿ, ಇದನ್ನೇ ಸೊಪ್ಪುಗಳನ್ನು ತುಂಬ ಇಟ್ಟು ಆದಷ್ಟು ಸಣ್ಣದಾಗಿ ಈ ರೀತಿ.
ಓ, ಅಷ್ಟು ಸುಲಭ ಅಲ್ಲ.
ಹಾ, ಒಟ್ಟಿಗೆ ಇಟ್ಟರೆ ಸುಲಭ. ಹೀಗೆ
ಕೈ ತುರಿಸುತ್ತದ?
ತುರಿಸ್ತದೆ ಕೆಲವರಿಗೆ.
ತುರಿಸೋಕೆ ಎಂತ ಮಾಡುದು? ಎಣ್ಣೆ ಎಲ್ಲ ಹಾಕಿದ್ರೆ ಸರಿ ಆಗ್ತದ?
ಹಾ, ಎಣ್ಣೆ ಅಥವಾ ಹುಳಿ. ಸುರುವಿಗೆ ಫಸ್ಟಿಗೆ ಎಣ್ಣೆ ಹಚ್ಚಿಕೊಂಡೇ
ಹಾ ಹಾ.
ಸ್ಟಾರ್ಟ್ ಮಾಡಿದ್ರೆ ಆಯಿತು ಕಟ್ ಮಾಡಲಿಕ್ಕೆ, ಆವಾಗ ಅಷ್ಟು ತುರಿಸುವುದಿಲ್ಲ. ಈ ರೀತಿಯಾಗಿ ಸಣ್ಣದಾಗಿ ನೋಡಿ, ಎಷ್ಟು ಸಣ್ಣದಾಗಿದೆ ಅಂತ. ರೆಡಿ ಆಯಿತು. ಇನ್ನು ಹಿಟ್ಟು ರೆಡಿ ಆಗಬೇಕು. ನೋಡಿ, ಇದು ಚೆನ್ನಾಗಿ ನೆಂದಿದೆ, ಒಂದು ಐದಾರು ಗಂಟೆಗಳಷ್ಟು ನೆಂದಿದೆ. ಅದು ಮಿನಿಮಮ್ ಮೂರು ಗಂಟೆ ಆದರೂ ನೆನಿಬೇಕು. ನಾವು ಇದನ್ನು ಗ್ರೈಂಡರ್ಗೆ ಹಾಕಿ ಕಡ್ದುಕೊಳ್ಳುವ. ನೋಡಿ, ನಾನಾಗ ನೆನೆ ಹಾಕಿದ್ದ ಚೆನ್ನಾಗಿ ನೆಂದಿದೆ. ಅದನ್ನು ಗ್ರೈಂಡರಲ್ಲಿ ಹಾಕಿದ್ರೆ ಅಷ್ಟು ಸಣ್ಣದಾಗಿ ಆಗುದಿಲ್ಲ, ಹಾಗೆ ನುಣ್ಣಗಾಗಿ ಕಡ್ದುಕೊಳ್ಳಿಕ್ಕೆ ಬೇಕಾಗಿ ಮಿಕ್ಸಿಗೆ ಹಾಕಿಕೊಳ್ತಾ ಇದ್ದೀನಿ.
ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಬೋದು.
ನೋಡಿ, ಉಪ್ಪನ್ನು ಹಾಕ್ತಾ ಇದ್ದೇನೆ. ನೀವು ಇಷ್ಟೇನು ಉಪ್ಪು ಅಂತ, ಖಾರ ಉಪ್ಪು ಹುಳಿ ಖಾರ ಸಮವಾಗಿರ್ಬೇಕು, ಹಾಗೆ ಉಪ್ಪನ್ನು ಹಾಕ್ತಾ ಇದ್ದೇನೆ.
ಅದು.
ಅದನ್ನೀಗ ಚೆನ್ನಾಗಿ ಪೇಸ್ಟ್ ಮಾಡಿಕೊಳ್ಳುವ. ನೋಡಿ, ಚೆನ್ನಾಗಿ ಪೇಸ್ಟ್ ಆಗಿದೆ. ಈಗ ಈಗ ಬಾಳೆಯನ್ನು ಬಾಡಿಸಿಕೊಳ್ಬೇಕು. ಪತ್ರೊಡೆಯನ್ನು ಕಟ್ಟಲಿಕ್ಕೆ ಬೇಕಲ್ಲ, ಚೆನ್ನಾಗಿ ಬಾಡಿದ್ರೆ ಒಳ್ಳೆಯದಾಗ್ತದೆ, ಇಲ್ಲದ್ರೆ ಬಾಳೆ ಎಲೆಲ್ಲ ಹರಿತದೆ ಆಮೇಲೆ. ಹಾಗೆ ಚೆನ್ನಾಗಿ ಬಾಡಿಸ್ತಾ ಇದ್ದೇನೆ. ಕಲರ್ ಚೇಂಜ್ ಆಗೋ ಗೊತ್ತಾಗ್ತದೆ ನೋಡುವಾಗ ನಮಗೆ. ನೋಡಿ, ಮಿಕ್ಸಿಯಲ್ಲಿ ಕಡೆದ ಮಿಶ್ರಣ ಮತ್ತು ಗ್ರೈಂಡರ್ಲಿ ಕಡ್ದದನ್ನು ಈಗ ಹಾಕಿದ್ದೇನೆ. ಈಗ ನೋಡಿ, ಪಾತ್ರೆ ಇಡುವ. ನೀರು ಕುದೀತಾ ಇರಲಿ. ಇಲ್ಲಿ ನೋಡಿ, ಹಿಟ್ಟು ರೆಡಿಯಾಗಿದೆ, ಸೊಪ್ಪು ರೆಡಿಯಾಗಿದೆ. ಇನ್ನು ಅದನ್ನು ಮಿಕ್ಸ್ ಮಾಡಿ ಬಾಳೆ ಎಲೆಯಲ್ಲಿ ಮಡಿಸಿಡಬೇಕು. ನೋಡಿ, ಹಿಟ್ಟು ತರಿ ತರಿಯಾಗಿ ರೆಡಿಯಾಗಿದೆ. ಈಗ ಇದನ್ನು ಮಿಕ್ಸಿಂಗ್ ಮಾಡುವ. ಸೊಪ್ಪನ್ನು ಹಾಕುವ, ಹಾಕುವ, ಎಲ್ಲ ಹೆದರಬೇಡ, ಹಾಕುವ.
ಇದಕ್ಕೆ ಎಣ್ಣೆ ಹಾಕಬೇಕು ಮನು, ತುರಿಸುವುದಕ್ಕೆ ಒಳ್ಳೇದಾಗ್ತದೆ ನೋಡಿ.
ಹ್ಮ್ ಹ್ಮ್
ಚೆನ್ನಾಗಿ ಒಂದು ಒಂದು ಐದಾರು ಸ್ಪೂನ್ ಎಣ್ಣೆಯನ್ನು ಹಾಕ್ತಾ ಇದ್ದೇನೆ, ತೆಂಗಿನ ಎಣ್ಣೆ.
ಹ್ಮ್ ಈ ಸೊಪ್ಪೆ ಅಲ್ಲ ಮೇನ್ ಇದರಲ್ಲಿ.
ಹಾ,
ಮೇನ್ ಅಂದ್ರೆ ರೋಲ್ ರೋಲ್.
patrode.
ಹ್ಮ್
ಹ್ಮ್
ಉಪ್ಪೆಲ್ಲ ಮೊದಲೇ ಹಾಕಿ ಆಗಿದೆ.
ಉಪ್ಪು ಹಾಕಿ ಆಗಿದೆ. ನೀನು ಉಪ್ಪು ಹೇಗುಂಟು ನೋಡು, ಟೇಸ್ಟ್ ನೋಡು.
ಸ್ವಲ್ಪ ಟೇಸ್ಟ್ ನೋಡುವ.
ಮತ್ತೆ ಕಡಿಮೆ ಆದರೆ ಕಷ್ಟ.
ಹ್ಮ್ ಹ್ಮ್
ಉಪ್ಪು ಹುಳಿ ಖಾರ ಎಲ್ಲ ಹೇಗುಂಟು ನೋಡು.
ಸ್ವಲ್ಪ ಲೈಟ್ ಉಪ್ಪು ಬೇಕಂತ.
ಬೇಕಾ? ಎಲ್ಲದಕ್ಕೂ ಇಷ್ಟೇ ಬಾಡಿ. ನಾನು ಇದನ್ನು ಹಂಚಿ ಹಾಕ್ತೇನೆ ಈಗ.
ಹ್ಮ್
ನಾಲ್ಕೇ patrode ಮನು ಸಾಕ?
ದೊಡ್ಡ ಉಂಟಲ್ಲ, ಸಾಕಾಗ್ಬೋದು.
ಒಂದು ಗಂಟೆ ಬೇಕು ಇದಕ್ಕೆ ಬೇಯಲಿಕ್ಕೆ. ಚೆನ್ನಾಗಿ ಬೇಯಬೇಕಲ್ಲ, ದಪ್ಪ ಉಂಟಲ್ಲ. ಮಡಿಚಿ ಆಯ್ತು, ಈಗ ಬೇಯಲಿಕ್ಕೆ ಇಡುವ.
ಹ್ಮ್ ಈಗ ಹೊಗೆ ಬರ್ತದೆ.
ಇಲ್ಲ, ಅಷ್ಟು ಸ್ಟಾರ್ಟ್ ಆಗ್ಲಿಲ್ಲ. ಈ ಮಧ್ಯೆ ಇದನ್ನು ಬಿಡ್ಬೇಕಾಯ್ತಾ?
ಫೈನಲಿ ಒಂದು ಗಂಟೆ ಆಯ್ತು. ಈಗ ನೋಡುವ ಹೇಗೆ ಉಂಟಂತ.
ಆಫ್ ಮಾಡು, ಆಫ್ ಮಾಡು. ಪರಿಮಳ ಬರ್ತಾ ಉಂಟಾ?
ಬರ್ತಾ ಉಂಟಾ ಪ್ರೇಕ್ಷಕರೇ? ವಾಹ್, super super, yes, excited. ಈಗ ಓಪನ್ ಮಾಡಿ ನೋಡುವ. ಪರಿಮಳ ಮಾತ್ರ ಉಂಟಲ್ಲ, ಅದ್ಭುತ. ಒಳ್ಳೆ ಮಸ್ತಾಗಿದೆ ಕರಿ, ಸೂಪರ್. ಎಣ್ಣೆ ಹಾಕಿ ತಿಂದ್ರೆ ಇಲ್ವಾ ಫಸ್ಟ್ ಕ್ಲಾಸ್ ಆಗ್ತದೆ. ಸೂಪರ್. ಎಣ್ಣೆ ಹಾಕುವ.
ಹಾಗೆ ನೋಡಿದ್ರಲ್ಲ patrode ಒಳ್ಳೆದಾಗ್ತದೆ, ಮಾಡಿ ನೋಡಿ. ಆಟಿ ಈ ಈ ತಿಂಗಳು ಮುಗಿದೊಳಗೆ ಮಾಡಿದ್ರೆ ಬಹಳ ಒಳ್ಳೆಯದು, ಬಿಸಿ ಬಿಸಿ ಒಳ್ಳೇದಾಗ್ತದೆ. ಇಷ್ಟ ಆದರೆ ಲೈಕ್ ಮಾಡಿ ಮರಿಬೇಡಿ, ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡಿ ಮರಿಬೇಡಿ. Thank you.